ನನಗೆ ಈಗ ಉಭಯ ಸಂಕಟ. ಒಂದು ಕಡೆ ಅಧ್ಯಕ್ಷನಾಗಿ ನನ್ನ ಕರ್ತವ್ಯವನ್ನು ನಿರ್ವಹಿಸಬೇಕು. ಕರ್ತವ್ಯ ನಿರ್ವಹಿಸಬೇಕು ಅಂದರೆ ಪ್ರತಿಯೊಬ್ಬರು ಏನೇನು ಮಾತಾಡಿದ್ದಾರೆ ಅದರ ಮೇಲೆ ಮಾತಾಡಿದರೆ ಕನಿಷ್ಠ ಒಂದೂವರೆ ತಾಸು ಬೇಕಾಗತ್ತೆ. ಎರಡನೆಯದು ಏನು ಅಂತ ಹೇಳಿದ್ರೆ, ಈಗಾಗಲೇ ಶೈಲಜಾ ಮೇಡಮ್ ಅವರು ನಮ್ಮ ದುರ್ಗುಟ್ಟಿ ನೋಡ್ತಾ ಇದ್ದಾರೆ. ಮೈ ಈ ಎಲ್ಲ ಆತಂಕ, ಸೂರ್ಯನ ಬಿಸಿಲು ಬೇರೆ, ಇವೆಲ್ಲವುಗಳ ಮಧ್ಯೆ ಒತ್ತಡದಲ್ಲಿ ಇದ್ದೇನೆ. ಆದರೂ ಕೂಡ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವುದರಿಂದ ಕೆಲವು ಮಾತುಗಳನ್ನು ಆಡಲೇಬೇಕು. ಈ ಗೋಷ್ಠಿಯಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮೆಲ್ಲರಿಗೆ ಗೌರವಾನ್ವಿತರು, ವಿಚಾರವಾದಿಗಳು ಆಗಿರ್ತಕ್ಕಂಥ ಚನ್ನಬಸಯ್ಯ ಸ್ವಾಮಿಯವರೇ, ಕನಕಗಿರಿಯ ಸ್ಥಳೀಯ ಇತಿಹಾಸಕಾರರು, ಇತಿಹಾಸ ಸಂಸ್ಕೃತಿ ಬಗ್ಗೆ ಬಹಳಷ್ಟು ಕಾಳಜಿ ಪ್ರೀತಿಯನ್ನು ಹೊಂದಿರತಕ್ಕಂಥ ದುರ್ಗಾದಾಸ್ ಯಾದವ್ ಅವರೇ, ಮತ್ತು ಗೋಷ್ಠಿಯಲ್ಲಿ ಪ್ರಬಂಧನ ಮಂಡಿಸಿರ್ತಕ್ಕಂಥ ಎಲ್ಲ ವಿದ್ವಾಂಸರೇ, ಮತ್ತು ಈ ಗೋಷ್ಠಿಯಲ್ಲಿ ಉಪಸ್ಥಿತಿರ್ತಕ್ಕಂಥ, ಸಭೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ಮಹನೀಯರೇ, ಸಹೋದರಿಯರೇ, ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇಲ್ಲಿ ಇವತ್ತು ಒಟ್ಟಾರೆ ಗೋಷ್ಠಿಯ ಆಶಯಗಳನ್ನು ನಾವು ಗ್ರಹಿಸೋದಾದರೆ ಎರಡು ರೀತಿಯ ವಿಚಾರಗಳು ಇಲ್ಲಿ ಪ್ರಸ್ತಾಪನೆಗೆ ಒಳಪಡ್ತವೆ, ಚರ್ಚೆಗೆ ಒಳಪಡ್ತವೆ. ಒಂದು, ಕನಕಗಿರಿಯ ಚರಿತ್ರೆ, ಪರಂಪರೆ, ಸಂಸ್ಕೃತಿಯನ್ನ ಅವಲೋಕನ ಮಾಡ್ತಕ್ಕಂಥ ಒಂದು ಕೆಲವು ಪ್ರಬಂಧಗಳು, ಕೆಲವು ಮಾತುಗಳು. ಎರಡನೆಯದು ಅಂತ ಹೇಳಿದ್ರೆ ಅಭಿವೃದ್ಧಿಯನ್ನ ಕುರಿತಾಗಿರ್ತಕ್ಕಂಥ ಕೆಲವು ಆಶಯಗಳು. ಸೊ ಹೀಗೆ ಈ ಕನಕಗಿರಿ ಉತ್ಸವ ಈ ಮೂಲಕ ಒಂದು ಸಾರ್ಥಕತೆಯನ್ನು ಪಡೆದುಕೊಂಡಿದ್ದೇನೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಉತ್ಸವ ಅನ್ನುವುದು ಬರೀ ಕೇವಲ ವೇದಿಕೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತವಾಗಿರಬಾರದು. ಕನಕಗಿರಿ ಅಂತಕ್ಕಂಥ ಉತ್ಸವನ ಮಾನ್ಯ ಸಚಿವರು ಬಹಳ ಸೊಗಸಾಗಿ ಹೇಳಿದ್ರು ಬೆಳಗ್ಗೆ. ಯಾಕೆ ಕನಕಗಿರಿಯಲ್ಲಿ ನಾವು ಉತ್ಸವನ ಮಾಡ್ತೀವಿ, ಯಾಕೆ ಹಂಪೆಯಲ್ಲಿ ಮಾಡ್ತೀವಿ, ಆನೆಗುಂದಿಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಚರಿತ್ರೆ ಅಡಗಿಕೊಂಡು ಕುಳಿತುಕೊಂಡಿರ್ತಕ್ಕಂಥ ಮತ್ತು ಆ ಚರಿತ್ರೆಗೆ ಸಾಂಕೇತಿಕವಾಗಿ ಸಾಕ್ಷೀಕರಿಸಿ ಅಲ್ಲಿ ಸ್ಮಾರಕಗಳಿರ್ತದೆ. ಆ ಸ್ಮಾರಕಗಳು ಇರುವುದರಿಂದ ನಾವು ಇವತ್ತು ಕನಕಗಿರಿ ಉತ್ಸವ ಮಾಡಲಿಕ್ಕೆ ಸಾಧ್ಯ ಇದೆ. ನಮ್ಮ ಕಲ್ಕೆರೆಯಲ್ಲಿ ಯಾವ ಸ್ಮಾರಕಗಳಿಲ್ಲ, ಎಲ್ಲ ಹಾಳಾಗೋಗಿದೆ. ಅಲ್ಲಿ ಉತ್ಸವ ಮಾಡೋದು ಬಹಳ ಕಷ್ಟ ಆಗುತ್ತೆ. ಭವ್ಯ ಪರಂಪರೆಯ ಸ್ಥಳ ಅಂಥೇಳಿ ಬರೀ ಮೌಖಿಕವಾಗಿ ಉಳಿಸ್ಕೊಂಡ್ರೆ ಅದನ್ನ ನಾವು ಚಾರಿತ್ರಿಕ ಸ್ಥಳ ಅಂತೇಳಿ ಪರಿಗಣಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಚರಿತ್ರೆಯನ್ನು ಚರಿತ್ರೆಗೆ ಸಾಕ್ಷೀಕರಿಸ್ತಕ್ಕಂಥವುಗಳು ಅಂತ ಹೇಳಿದ್ರೆ ನಮ್ಮ ಸ್ಮಾರಕಗಳಿವೆಲ್ಲ. ಆ ಸ್ಮಾರಕಗಳನ್ನು ಇಟ್ಟುಕೊಂಡು ಆ ಸ್ಮಾರಕಗಳ ಮೂಲಕ ಒಂದು ಸ್ಥಳದ ಸಾಂಸ್ಕೃತಿಕ ಪರಂಪರೆಯನ್ನು ಕಟ್ಟುವ ಕೆಲಸವನ್ನು ಆಗ್ಬೇಕಾಗ್ತದೆ. ಅದ್ರ ಜೊತೆಗೆ ಈ ಅಭಿವೃದ್ಧಿಯ ಆಶಯ ಕೂಡ ಚಿಂತನೆ ಮಂಥನಗಳಾಗಬೇಕಿಂಥ ಸಂದರ್ಭಗಳಲ್ಲಿ. ಅಂದರೆ ಒಂದು ರೀತಿ ಪರಂಪರೆ ಮತ್ತು ಅಭಿವೃದ್ಧಿಯನ್ನು ಮುಖಾಮುಖಿಗೊಳಿಸ್ತಕ್ಕಂಥ ಕೆಲಸ ಇದು. ನಮ್ಮ ಪರಂಪರೆಯ ಬೆಳಕಿನಲ್ಲಿ ನಾವು ಅಭಿವೃದ್ಧಿಯ ಕಡೆ ಯಾವ ನಡಿಬೇಕು ಅನ್ನೋದ್ರ ಬಗ್ಗೆ ಆಲೋಚನೆಗಳನ್ನು ಮಾಡಬೇಕು ಅಂತ ಆಲೋಚನೆಗಳಿಗೆ ಕೆಲವು ವಿಚಾರಗಳಿಗೆ ಅವಕಾಶವನ್ನು ಇವತ್ತಿನ ಈ ವಿಚಾರಗೋಷ್ಠಿ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಇಂಥ ಅದ್ಭುತವಾದ ವಿಚಾರಗೋಷ್ಠಿಯನ್ನು ಏರ್ಪಡಿಸಲಿಕ್ಕೆ ಕಾರಣರಾಗಿರ್ತಕ್ಕಂಥ ಮಾನ್ಯ ಸಚಿವರಿಗೆ ನಾನು ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಮೊಟ್ಟ ಮೊದಲಿಗೆ ಸಲ್ಲಿಸ್ತಾ ಇದ್ದೇನೆ. ಸಚಿವರು ಬಹಳ ಕ್ರಿಯಾಶೀಲವಾದ ವ್ಯಕ್ತಿ ಮತ್ತು ನೋಡಿ ಅವರಿಗೆ ನಿಜವಾಗಿ ಕೂಡ ಅವ್ರು ಹೇಳೋದು ಆಕಸ್ಮಿಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವರು ಆಕಸ್ಮಿಕವಾಗಿ ಬಂತು ಹೇಳೋದು, ಆದರೆ ನಿಜವಾದ ಅವರ ಗುಣ ಸ್ವಭಾವಗಳಿಗೆ ಪೂರಕವಾಗಿ ಅದು ಬಂದಿರತಕ್ಕಂಥದ್ದು. ಅವರು ಮೊದಲು ಇವಾಗಲೂ ಅಲ್ಲ, ನಾವು ಹಿಂದೆ ಕನಕಗಿರಿ ಉತ್ಸವನ ಪ್ರಾರಂಭಿಸಿದ ಸಂದರ್ಭದಲ್ಲಿ ಅವ್ರ ಜೊತೆ ಒಡನಾಟ ನಮ್ಗೆ ಪವನ್ ಕುಮಾರ್ ನಾವೆಲ್ಲ ಹಿಂದೆ ಒಂದು ಒಂದು ಉತ್ಸವದಲ್ಲಿ ಪರಂಪರೆಯ ತೊಟ್ಟಿಲು ಅಂತ ಹೇಳಿ ಒಂದು ಸ್ಮರಣ ಸಂಚಿಕೆಯನ್ನು ಮಾಡಿದ್ವಿ. ಒಂದ್ಸಲ ವಿಚಾರಗೋಷ್ಠಿಯ ನಾವು ದುರ್ಗಾದಾಸ್ ಯಾದವರು, ಚನ್ನಬಸವ ಸ್ವಾಮಿ ಅವರೆಲ್ಲ ಸೇರ್ಕೊಂಡು ಒಂದು ವಿಚಾರಗೋಷ್ಠಿಯನ್ನು ಕೂಡ ಹಿಂದೆ ನಡೆಸಿರ್ತಕ್ಕಂಥ ನೆನಪಿದೆ. ಸೊ ಇಂಥ ವಿಚಾರಗಳಿಗೆ ಯಾವಾಗಲೂ ಅವರು ಬೆಂಬಲಿಸ್ತಾ ಬಂದಿದ್ದಾರೆ. ಸೊ ಇವತ್ತಿನ ವಿಚಾರ ಸಂಕಿರಣ ಕೂಡ ಒಂದು ನಾಟಕ ಕೂಡ ಅವ್ರು ಹೇಳಿದ್ರು ನನಗೆ, Bengaluru ಇನ ಕಲಾವಿದರ ನಾಟಕ ಪ್ರದರ್ಶನ ಮಾಡ್ತಾರೆ, ಒಂದು ಒಳ್ಳೆ ಟೆಕ್ಸ್ಟ್ ಬೇಕು ಅಂತ ಹೇಳಿ. ಅವರಿಗೆ ನಾನು ಕನಕಗಿರಿಯ ಕೆಲವು ವಿಚಾರಗಳನ್ನು ಅವರೆಲ್ಲ ಸಮಗ್ರಗಳ ಇವುಗಳನ್ನು ಕಳಿಸಿಕೊಟ್ಟೆ. ಅದನ್ನು ಬಹಳ ಅದ್ಭುತವಾಗಿ ಇವತ್ತು ನಾಟಕ ಇದೆ, ಅದನ್ನು ಯಾರೂ ಮಿಸ್ ಮಾಡ್ಕೋಬಾರ್ದು. ಇಮ್ಮಡಿ ಉರ್ಚಪ್ಪ ನಾಯಕನ ಘಟನೆ ಇಟ್ಕೊಂಡು ಇಡೀ ಕನಕಗಿರಿ ಚರಿತ್ರೆಯನ್ನು ಕಟ್ಟಲಾಗಿದೆ. ಅದರಲ್ಲಿ ಅದರಲ್ಲಿ ಸಂಭಾಷಣೆಗಳು ಇಡೀ ಚರಿತ್ರೆಯನ್ನು ಎಷ್ಟು ಸ್ವಲ್ಪ ಸಮಯದಲ್ಲಿ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಇಂಥ ಎಲ್ಲ ಆಲೋಚನೆಗಳನ್ನು ನಮ್ಮ ಮಾನ್ಯ ಶ ಸಚಿವರು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತಿನ ವಿಚಾರಗೋಷ್ಠಿಗೆ ಬರೋಣ. ಶರಣಬಸಪ್ಪ ಬಿಳಿಯಲಿಯವರು ಇವತ್ತು ನಮ್ಮ ಮೂರು ತಾಲೂಕುಗಳ ಅಭಿವೃದ್ಧಿಯ ಆಶಯವನ್ನು ವ್ಯಕ್ತಪಡಿಸ್ತಾರೆ. ಡಾಕ್ಟರ್ ಚನ್ನಬಸ ಚನ್ನಬಸವ ಸ್ವಾಮಿಯವರು ಕೂಡ ಭಾಳ ಅದನ್ನೇ ಹೇಳಿದರು. ಇವತ್ತು ನಮಗೇನು ಸಾಧ್ಯತೆ ಇದೆ ಅಭಿವೃದ್ಧಿಗೆ ಅಂತ ಹೇಳಿದ್ರೆ, ಇವತ್ತು ನೀರಾವರಿಯ ನಂಬ್ಕೊಂಡು ನೀರಾವರಿ ಪ್ರದೇಶ ನೀರಾವರಿ ನಂಬ್ಕೊಂಡಿದೆ. ಕನಕಗಿರಿ ಅಂತ ಒಣಭೂಮಿ ಪ್ರದೇಶಕ್ಕೆ ಯಾವುದಿದೆ, ಈ ಇಂಥ ಒಂದು ಕನಕಗಿರಿನೇ ಒಂದು ಅದ್ಭುತ, ಇಲ್ಲಿರ್ತಕ್ಕಂಥ ಸ್ಮಾರಕಗಳೇ ಅದ್ಭುತ ಸಂಪನ್ಮೂಲಗಳು ನಮಗೆ. ಅವು ಬರೀ ಕೇವಲ ಒಂದು ಸಾಂಸ್ಕೃತಿಕ ಸಂಪನ್ಮೂಲಗಳಲ್ಲ, ಅವುಗಳನ್ನು ಆರ್ಥಿಕ ಸಂಪನ್ಮೂಲಗಳನ್ನಾಗಿ ಕೂಡ ಬಳಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಕನಕಗಿರಿಯನ್ನ ಒಂದು ಅದ್ಭುತ ಪ್ರವಾಸಿ ಸ್ಥಾ ಸ್ಥಾನವನ್ನಾಗಿ ಬೆಳೆಸಲಿಕ್ಕೆ ಅವಕಾಶ ಇದೆ. ನಮಗೆ ಮೈಸೂರು ಭಾಗದಲ್ಲಿ ಅಥವಾ Bengaluru ಭಾಗದಲ್ಲಿ ಹೋಗ್ಬಿಟ್ರೆ ದೊಡ್ಡ ದೊಡ್ಡ ಪ್ರಾ ಐತಿಹಾಸಿಕ ಸ್ಥಳಗಳಿವೆ. ಅದು ನಂದಿ ಗ್ರಾಮ ಇರ್ಬೋದು, ಯಾವಾದರೂ ಅಲ್ಲಿ ಹೋಗ್ಬಿಟ್ರೆ ಕೇವಲ ಒಂದೊಂದೇ ಗ್ರಾಮಗಳಷ್ಟೇ, ಒಂದೊಂದೇ ದೇವಸ್ಥಾನಗಳಷ್ಟೇ. ಆದರೆ ಅದನ್ನು ಅಭಿವೃದ್ಧಿಪಡಿಸಿರ್ತಕ್ಕಂಥ ರೀತಿ ಭಾಳ ಆಶ್ಚರ್ಯ ಮೂಡಿಸ್ತದೆ. ಆದರೆ ಕನಕಗಿರಿಯಲ್ಲಿ ಎಷ್ಟೊಂದು ದೇವಾಲಯಗಳಿವೆ, ಎಷ್ಟೊಂದು ಬಾವಿಗಳಿವೆ, ಮಂಟಪಗಳಿವೆ, ಪುಷ್ಕರಣಿಗಳಿವೆ. ಆದರೆ ಇದನ್ನು ನಾವು ಅಭಿವೃದ್ಧಿಪಡಿಸ್ತಕ್ಕಂಥ ಆಲೋಚನೆಗಳೇ ಇಲ್ಲ ನಮಗೆ. ಇನ್ನೂ ದುರಂತ ಏನು ಅಂತ ಹೇಳಿದ್ರೆ, ನಮಗೆ ಪುರಾತತ್ವ ಇಲಾಖೆ ಇದೆ, ಕೇಂದ್ರ ಪುರಾತತ್ವ ಇಲಾಖೆ, ರಾಜ್ಯ ಪುರಾತತ್ವ ಇಲಾಖೆ ಇದೆ. ಎಲ್ಲಾದ್ರೂ ಕೂಡ ಕನಕಗಿರಿಯ ಒಂದು ಸ್ಮಾರಕದ ಮುಂದೆ ಇದು ಸಂರಕ್ಷಿತ ಸ್ಮಾರಕ, ಇದನ್ನ ನಾಶ ಮಾಡಿದ್ರೆ ಶಿಕ್ಷೆಗೆ ಒಳಪಡ್ತೀರಿ ಅಂತ ಕನಿಷ್ಠ ಒಂದು ಬೋರ್ಡ್ ಕೂಡ ಹಾಕ್ಲಿಕ್ಕೆ ನಮ್ಮ ಅಧಿಕಾರಿಗಳು ಸಿದ್ಧರಿಲ್ಲ. ನೋಡಿ ಏನಾಗಿದೆ, ಇಂಥ ಅದ್ಭುತ ದೇವಸ್ಥಾನಗಳನ್ನ ನಾವು ಮತ್ತೆ ಪುನಃ ಕಾಣಲಿಕ್ಕೆ ಸಾಧ್ಯ ಇದೆನಾ? ಎಂತೆಂಥ ವೆಂಕಟಪತಿ ಬಾವಿ ಇದೆ, ಆ ಬಾವಿಯನ್ನ ಅನೇಕ ಬ್ರಿಟಿಷ್ ಇತಿಹಾಸಕಾರನೇ ವರ್ಣಿಸಿದ್ದಾರೆ ಅವರು. ಇಂಥ ಬಾವಿ ನಾವು ನೋಡೇ ಇಲ್ಲ ಅಂತ. ಅಷ್ಟು ಸೊಗಸಾದ ಅದ್ಭುತವಾದ ಕಲಾಕೃತಿ ಅದು. ನಮ್ಮ ಕನಕಗಿರಿ ಪಾಳೆಗಾರರ ಕಲಾ ಪ್ರೇಮ ಮತ್ತು ಕಲಾಪ್ರೇಮಕ್ಕೆ ಅನನ್ಯ ಸಾಕ್ಷಿ ಅದು. ಆದ್ರೆ ಅದನ್ನ ಸಂರಕ್ಷಣೆಗೆ ಒಂದು ಸಣ್ಣ ಮನಸ್ಸು ಕೂಡ ನಾವು ಮಾಡ್ತಾ ಇಲ್ಲ ಇಲಾಖೆಗಳು. ಮತ್ತೆ ಪ್ರವಾಸೋದ್ಯಮ ಇಲಾಖೆ ಇದೆ, ತಾಲೂಕಾ ಜಿಲ್ಲಾ ಮಟ್ಟದ ಇಲಾಖೆಗಳಿಗೆಲ್ಲ ಬಂದಿವೆ, ಪ್ರತ್ಯೇಕ ಜಿಲ್ಲಾ ಆಗಿದೆ, ಎಲ್ಲ ಇಲಾಖೆಗಳು ಬಂದಿವೆ. ಆದರೆ ಕನಕಗಿರಿ ಅಂತ ಅಂತ ಒಂದು ದೊಡ್ಡ ಕೇಂದ್ರವನ್ನು ಕೂಡ ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಹೇಳಿದ್ರೆ ಏನ್ ಮಾಡೋದು? ಇದಕ್ಕಿಂತ ದುರಂತ ಯಾವುದಲ್ಲ. ಹಾಗಾಗಿ ತಕ್ಷಣ ನಾವು ಮಾನ್ಯ ಸಚಿವರಿಗೆ ಇದೆಲ್ಲ ಮುಗಿದ ಮೇಲೆ ಎಲ್ಲ ಗೋಷ್ಠಿ ಆಶಯಗಳನ್ನು ಸೇರಿ ನಾವು ಒಂದು ಪತ್ರ ಬರಿತೀವಿ, ಏನೇನು ಆಗ್ಬೇಕು ಕನಕಗಿರಿ ಅಭಿವೃದ್ಧಿ ಬಗ್ಗೆ, ಅದರಲ್ಲೂ ಕೂಡ ಈ ವಿಚಾರಗಳನ್ನು ಪ್ರಸ್ತಾಪಿಸಲಾಗ್ತದೆ ಹೇಳ್ತಕ್ಕಂಥ. ಪವನ್ ಕುಮಾರ್ ಅವರು ಕನ ಕನಕಗಿರಿಯ ಸಾಹಿತ್ಯ ಪರಂಪರೆಯನ್ನು ಕಟ್ಟಿಕೊಟ್ರು. ಅವರು ಒಂದು ಚಾರಿತ್ರಿಕ ಸ್ಥಳ ಅಂತ ಹೇಳಿಬಿಟ್ರೆ ಬರೀ ಕೇವಲ ಇತಿಹಾಸ ಅಷ್ಟೇ ಅಲ್ಲ, ಅಲ್ಲಿ ಇತಿಹಾಸದ ಜೊತೆ ಕಲೆ, ಸಾಹಿತ್ಯ, ಸಂಸ್ಕೃತಿ, ರಂಗಭೂಮಿ ಎಲ್ಲವೂ ಕೂಡ ಮಡುಗಟ್ಟಿರ್ತದೆ. ಕಾರಣ ಅಂತ ಹೇಳಿದ್ರೆ ಇಲ್ಲಿ ಕನಕಿನ ಆಳಿರ್ತಕ್ಕಂಥ ಗುಜ್ಜಲ ವಂಶದ ನಾಯಕರು ಅವ್ರು ಎಂಥ ಅದ್ಭುತವಾದ ಮನಸ್ಸು ಅವ್ರದ್ದು. ಅವ್ರು ಈ ಬರೀ ಸುಂದರವಾದ ದೇವಾಲಯಗಳ ನಿರ್ಮಾಣ ಮಾಡ್ತಾ ಹೋಗ್ಲಿಲ್ಲ, ಅದ್ರ ಜೊತೆಗೆ ಇಲ್ಲಿಯ ಬದುಕನ್ನ ಇಲ್ಲಿಯ ಬದುಕನ್ನ ಶ್ರೀಮಂತಗೊಳಿಸ್ಲಿಕ್ಕೆ ಆಲೋಚನೆ ಮಾಡಿದ್ರು ಅವರು. ನೋಡ್ರಿ, ಒಂದು ಜಾ ಜಾನ್ನುಡಿ ಇದೆ, ಏಳುನೂರು ಬಾವಿ ಏಳುನೂರು ದೇವಸ್ಥ ಗುಡಿಗಳು ಕಟ್ಟಿದ್ರು ಅಂತ ಹೇಳಿ. ಆದ್ರೆ ವಾಸ್ತವಿಕವಾಗಿ ಅಲ್ಲ, ಅದು ಅದು ಒಂದು ಉತ್ಪ್ರೇಕ್ಷಿತವಾಗಿ ಮಾಡ್ಕೊಂಡಿರ್ತ. ಅಂದ್ರೆ ಅತಿ ಹೆಚ್ಚು ಬಾವಿಗಳು, ಅತಿ ಹೆಚ್ಚು ದೇವಸ್ಥಾನಗಳಿರ್ತಕ್ಕಂಥ ಊರು ಅನ್ನೋದು. ನೋಡ್ರಿ, ಬಹಳ ವಿಚಿತ್ರ ಅನಿಸ್ತದೆ ನನಗೆ. ಅವರು ಬರೀ ದೇವಸ್ಥಾನಕ್ಕೆ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ಲಿಲ್ಲ, ಎಷ್ಟು ದೇವಸ್ಥಾನ ಕಟ್ಟಿದ್ರು ಅಷ್ಟು ಬಾವಿಗಳನ್ನು ಕಟ್ಟಿದ್ರು ಅಂತ ಹೇಳಿ. ಇದು ಬಿಸಿಲಿನಾಡಿರ್ತಕ್ಕಂಥ ಪ್ರದೇಶ, ದೇವಸ್ಥಾನಕ್ಕೆ ಅಷ್ಟೇನೆ ಬಾವಿಗೆ ಬಹಳ ಇಂಪಾರ್ಟೆನ್ಸ್ ಕೊಟ್ಟು ಅನೇಕ ಬಾವಿಗಳನ್ನು ಕಟ್ಟಿದ್ದಾರೆ ಅಲ್ಲಿ ಎಲ್ಲ. ಮತ್ತೆ ಎಲ್ಲ ಬಾವಿಗಳ ವಾಸ್ತುರಚನೆಯನ್ನು ಗಮನಿಸಿರಿ, ಎಲ್ಲವೂ ಕೂಡ ಏತ ವ್ಯವಸ್ಥೆಯನ್ನು ಒಳಗೊಂಡಿವೆ. ಅಂದ್ರೆ ಎಲ್ಲವೂ ಕೂಡ ಸುತ್ತಮುತ್ತ ತೋಟಗಾರಿಕೆ, ಭೂಮಿಗೆ ನೀರು ಹರಿಸತಕ್ಕಂಥ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅಂದ್ರೆ ಅವರು ಆ ಕಾಲದಲ್ಲಿ ಕೂಡ ನೀರಾವರಿಗೆ ಎಷ್ಟು ಆದ್ಯತೆಯನ್ನು ಕೊಟ್ಟಿದ್ರು ಅನ್ನೋದು ನಮಗೆ ಗೊತ್ತಾಗುತ್ತೆ ಹೇಳ್ತಕ್ಕಂಥದ್ದು. ಸೊ ರಾಣಿ ಚಿನ್ನಮ್ಮ ಏನ್ ಮಾಡ್ತಾಳೆ, ಚಿನ್ನಾದೇವಿ ಕೆರೆಯನ್ನು ಕಟ್ಟಿಸ್ತಾಳೆ, ಕನಕರಾಯನ ಕೆರೆ ಕಟ್ಟಿಸ್ತಾಳೆ. ನಿಜಕ್ಕೂ ಕೂಡ ಅನೇಕ ಸಂಗತಿಗಳು ಇವೆಲ್ಲವೂ ಕೂಡ ಶಾಸನಗಳಲ್ಲಿ ವ್ಯಕ್ತವಾಗ್ತವೆ ಹೇಳ್ತಕ್ಕಂಥದ್ದು. ಅಂದ್ರೆ ರಾಣಿಯರ ಆದರ್ಶ ಕೂಡ. ಇಮ್ಮಡಿ ಉಡ್ಚಪ್ಪ ನಾಯಕ ಒಂದು ಶಾಸನ ಹಾಕಿಸ್ಬಿಡ್ತಾನೆ ಇಲ್ಲಿ, ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠ ಅಂತ ಹೇಳಿ. ಸೊ ವಿಷ್ಣುವನೋ ಬ್ರಹ್ಮನೋ ಶಿವನೋ ಅಂತ ಹೇಳಿ ಎಲ್ಲ ಸ ವಿಚಾರವ ವಿಚಾರವನ್ನು ಮಾಡಿ ಕೊನೆಗೆ ಹೇಳ್ತಾನೆ ನಾನು ಸರ್ವ ವಿಷ್ಣುವೇ ಸರ್ವೋತ್ತಮ ಅಂತ ಹೇಳ್ತಾನೆ. ಅವನ ಹೆಂಡತಿ ರಾಣಿ ಚಿನ್ನಮ್ಮ ಏನ್ ಮಾಡಿಸ್ತಾಳೆ ಅಂದ್ರೆ ಒಂದು ಇಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತರಿಗಾಗಿ ಬಸವಣ್ಣ ದೇವರ ಗುಡಿಯನ್ನು ಕಟ್ಟಿಸ್ತಾಳೆ. ಸೊ ಈ ತರದ ಧಾರ್ಮಿಕವಾದ ಸಾಮರಸ್ಯಗಳು ಕನಕಗಿರಿಯ ಇತಿಹಾಸದಲ್ಲಿ ಒಂದು ಇಲ್ಲಿ ಹಾಸುಹೊಕ್ಕಾಗಿ ಕಂಡು ಬರ್ತದೆ ಹೇಳ್ತಕ್ಕಂಥ. ನಮ್ಮ ಬದ್ರಿ ಪ್ರಸಾದ್ ಅವ್ರು ನೆನಪಿಸ್ಕೊಂಡು ರಾಣಿ ಗೌರಮ್ಮ, ಹುಲಿಯದ್ರ ರಾಣಿ ಗೌರಮ್ಮ ಹೆಚ್ಚು ಬೆಳೆದಿರ್ತಕ್ಕಂಥ ರೈತರನ್ನು ಕರೆದು ತನ್ನ ಪಕ್ಕದಲ್ಲಿ ಸಿಂಹಾಸನ ಹಾಕಿ ಸನ್ಮಾನ ಮಾಡ್ತಕ್ಕಂಥದ್ದು ಕೆಲಸ ಇದು ಇದಕ್ಕೆ ಇದು ಭಾರತ ರತ್ನ ಕೊಟ್ಟ ಹಾಗೆ ಇದು. ಇದಕ್ಕಿಂತ ದೊಡ್ಡ ಕೆಲಸ ಒಬ್ಬ ಶ್ರಮಿಕರಿಗೆ, ಒಬ್ಬ ರೈತರಿಗೆ ರಾಣಿ ತನ್ನ ಪಕ್ಕದಲ್ಲಿ ಆಸನ ಹಾಕೊಂಡು ಕೂಡಿಸ ಗೌರವಿಸ್ತಾಳ ಅಂತ ಹೇಳಿದ್ರೆ ಇನ್ನೇನು ಹೇಳಬೇಕು? ಎಷ್ಟು ಜನಪರವಾಗಿರ್ತಕ್ಕಂಥ ಅರಸರಾಗಿದ್ರು ಅನ್ನೋದು ಇದು ನಮಗೆ ಗೊತ್ತಾಗುತ್ತೆ ಹೇಳ್ತಕ್ಕಂಥದ್ದು. ಪವನ್ ಕುಮಾರ್ ಎಲ್ಲ ವಿಚಾರಗಳನ್ನ ಹೇಳ್ತಾ ಕೃಷ್ಣ ಪಾರಿಜಾತದ ಬಗ್ಗೆ ಹೇಳ್ತಾರೆ. ಕೃಷ್ಣ ಪಾರಿಜಾತ ಕನಕಗಿರಿ ಇಮಡಿ ಹುಡ್ಚಪ್ಪ ಹಿರೇರಂಗಪ್ಪ ನಾಯಕನ ಆಸ್ಥಾನದಲ್ಲಿ ಅದೇನು ಪೂರ್ಣಗೊಳ್ತದೆ. ನನಗೊಂದು ವಿಸ್ಮಯ ಆಗಿ ಉಳಿದದ್ದು ಏನು ಅಂತ ಹೇಳಿದ್ರೆ, ಯಾಕೆ ಈ ನಮ್ಮ ಭಾಗದಲ್ಲಿ ಕೃಷ್ಣ ಪಾರಿಜಾತ ಜನಪ್ರಿಯ ಆಗಲಿಲ್ಲ ಅಂತ ಹೇಳೋದು. ಅದು ಪೂರ್ಣಗೊಂಡದ್ದು ಇಲ್ಲೇ ಇದು. ಆದರೆ ಇವತ್ತು ಬಿಜಾಪುರ ಮತ್ತು ಧಾರವಾಡ ಪ್ರದೇಶದಲ್ಲಿ ಮಾತ್ರ ಕೃಷ್ಣ ಪಾರಿಜಾತ ತುಂಬ ಜನಪ್ರಿಯ. ಅದು ವಿಶೇಷ ಜಾತ್ರೆ ಉತ್ಸವ ಸಂದರ್ಭಗಳಲ್ಲೆಲ್ಲ ನಾಡಿಸ್ತಾರೆ. ಆದರೆ ನಮ್ಮಲ್ಲಿ ಯಾಕಾಗಲಿಲ್ಲ ಗೊತ್ತಾಗಲಿಲ್ಲ ನನಗೆ. ಅದು ಕೇವಲ ನಾವು ಬಯಲಾಟ, ದೊಡ್ಡಾಟ, ಸಣ್ಣ ಆಟಗಳಿಗೆ ಹೆಚ್ಚು ಜನಪ್ರಿಯ ಆಗಿದೆ. ಇದು ಒಂದು ಪ್ರಶ್ನೆ ಆಗಿ ಉಳಿದುಕೊಂಡಿರ್ತಕ್ಕಂಥದ್ದು. ಇನ್ನು ಅವರು ಪ್ರಸ್ತಾಪ ಮಾಡಿರ್ತಕ್ಕ ಜಯ ವೆಂಕಟಾಚಾರ್ಯರ ಬಗ್ಗೆ ಹೇಳ್ತಾ, ಒಂದು ದಂಡ ದಂಡಕ ಒಂದು ಬಟ್ಟ ಬಟ್ಟಂಗಿಗಳು ಸಾಕಷ್ಟು ಸಿಕ್ಕಿವೆ ನಮ್ಗೆ. ತುಂಬ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅಪರೂಪವಾಗಿರ್ತಕ್ಕಂಥ ಸಾಹಿತ್ಯ. ಆದ್ರೆ ಅವ್ರದ್ದು ಇನ್ನೊಂದು ಕೃತಿ ನಮಗೆ ಗೊತ್ತಾ, ರಾಮದಂಡಕ ಅಂತ ಹೇಳಿ ಒಂದು ಇತ್ತು ಅನ್ನೋದು ಅವರ ನಮ್ಮ ಗಂಗಾವತಿಯ ಜಯರಾಮಾಚಾರ್ಯರ ಹತ್ರ ಇತ್ತು ಅದು. ಆ ಕೃತಿ ಅವರು ಆಕಸ್ಮಿಕವಾಗಿ ಮರಣ ಹೊಂದಿದ್ರು, ಅದು ನಮಗೆ ಸಿಗಲೇ ಇಲ್ಲ. ಪವನ್ ಕುಮಾರ್ ಅವರಿಗೆ ಆ ಜವಾಬ್ದಾರಿಯನ್ನು ವಹಿಸಿ ನೋಡಿ ಪ್ರಯತ್ನ ಪಡಿ, ಸಿಕ್ಕರೆ ರಾಮದಂಡಕ ಅಂತಕ್ಕಂಥ ಮತ್ತೊಂದು ಹಸ್ತಪ್ರತಿ ಸಿಗುವ ಸಾಧ್ಯತೆ ಇದೆ, ಅದರ ಬಗ್ಗೆ ಗಮನ ಹರಿಸಬೇಕು ಹೇಳ್ತಕ್ಕಂಥದ್ದು. ಇನ್ನೊಂದು ಚಿದಾನಂದ ಅವಧೂತರ ಸಮಾಧಿ ಬಗ್ಗೆ ಬಹಳ ನಮ್ಮ ಅವಧೂತ ಪರಂಪರೆ ಬಹಳ ಅಗ್ರಗಣ್ಯ ಸಂತ ಆತ ಚಿದಾನಂದ ಅವಧೂತರು. ನಮ್ಮ ಹೆಬ್ಬ ಹೆಬ್ಬಾಳು ಮತ್ತು ಅಯೋಧ್ಯ, ಆಮೇಲೆ ಆನೆ ಸಿದ್ಧ ಪರ್ವತದ ಅಂಬಾಮಠದಲ್ಲಿ ಸಾಧನೆ ಮಾಡ್ಕೊಂಡು ಕೊನೆಗೆ ಕನಕಪ್ಪ ನಾಯಕರನ್ನ ಆಹ್ವಾನದ ಮೇಲೆ ಇಲ್ಲಿಗೆ ಬಂದು ಅವರು ಇಲ್ಲಿ ಅವರು ಜೀವ ಸಮಾಧಿಯನ್ನು ಹೊಂದ್ತಾರೆ. ಆದರೆ ಇವತ್ತಿಗೂ ಕೂಡ ಸಿಂಧನೂರಿನ ನಮ್ಮ ಶಾಶ್ವತ ಸ್ವಾಮಿ ಮುಕುಂದಿ ಮಠ ಅಂತಕ್ಕಂಥ ವಿದ್ವಾಂಸರು ಇಲ್ಲಿ ಸಮಾಧಿ ಇದೆ ಅನ್ನೋದನ್ನು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಅಲ್ಲಿ ಒಂದು ಸಮಾಧಿ ಇದೆ, ಅದಕ್ಕೆ ಚಿದಾನಂದ ಸಮಾಧಿ ಅಂತ ಹೇಳ್ತಾರೆ. ಬಟ್ ಇವ್ರ ಗುರುಗಳ ಹೆಸರು ಕೂಡ ಚಿದಾನಂದರು ಇರೋದ್ರಿಂದ ಅವ್ರ ಗುರುಗಳ ಸಮಾಧಿ ಅದು. ಆದರೆ ಇದು ಚಿದಾನಂದ ಅವಧೂತರ ಸಮಾಧಿ. ಇದನ್ನ ನೋಡಿಕೊಂಡು ನಮಗೆ ಬಾಬಾ ರಾಮದೇವರು ಕೂಡ ತೀರ ಇತ್ತೀಚೆಗೆ ಬಂದು ಹೋದ್ರು ಹೇಳ್ತಕ್ಕಂಥ ಅದು ಅಭಿವೃದ್ಧಿ ಆಗ್ಬೇಕದು. ಸೊ ಯಾಕಂತ ಹೇಳಿದ್ರೆ ಬರೀ ಕೇವಲ ಒಂದು ಕಟ್ಟಡ ಅಥವಾ ದೇವಸ್ಥಾನ ಅಭಿವೃದ್ಧಿ ಅಲ್ಲ, ಅದರ ಮೂಲಕ ಇಡೀ ಈ ನೆಲದ ಸಂಸ್ಕೃತಿ ಪರಂಪರೆಗಳನ್ನು ನಾವು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ ಹೇಳ್ತಕ್ಕಂಥದ್ದು. ಜಯತೀರ್ಥ ರಾಜಪುರೋಹಿತರ ಬಗ್ಗೆ ಹೇಳಿದ್ರು, ಭಾಳ ದೊಡ್ಡ ವಿದ್ವಾಂಸರು, ಅವರ ಸಮಗ್ರ ಕೃತಿಗಳು ಪ್ರಕಟ ಆಗಬೇಕು ಅಂತಕ್ಕಂಥ ಭಾಳ ಒಳ್ಳೆಯ ಆಶಯವನ್ನು ಪವನ್ ಕುಮಾರ್ ವ್ಯಕ್ತಪಡಿಸಿದ್ದಾರೆ. ಅದು ಕೆಲಸ ಆಗಬೇಕು ಅಂತ ಹೇಳ್ತಕ್ಕಂಥದ್ದು. ಬದ್ರಿ ಪ್ರಸಾದ್ ಅವರು ಕೃಷಿ ನೀರಾವರಿ ಬಗ್ಗೆ ಭಾಳ ನಮ್ಮ ಭಾಗದ, ಅವ್ರು ಮೈಸೂರಿನವರು, ನಮ್ಮಲ್ಲಿ ಬಂದು ಒಂದು ಅದ್ಭುತ ಸಂಪನ್ಮೂಲ ವ್ಯಕ್ತಿ ಅವರು. ಅವರು ಕೃಷಿಗೆ ಸಂಬಂಧಪಟ್ಟ ಯಾವುದೇ ವಿಷಯ ಕೊಟ್ಟರೆ ಅಂಕಿ ಸಂಖ್ಯೆ ಸಮೇತ ಅತ್ಯಂತ ಸ್ಪಷ್ಟವಾಗಿ ನಿಖರವಾಗಿ ಮಾತನಾಡ್ತಕ್ಕಂಥ ಒಬ್ಬ ಪ್ರತಿಭಾನ್ವಿತ ವ್ಯಕ್ತಿ, ವಿಜ್ಞಾನಿಗಳವರು. ಸೊ ಹಾಗಾಗಿ ಅವರು ಇಲ್ಲಿ ಅನೇಕ ಕೊಪ್ಪಳದ ವೈಶಿಷ್ಟ್ಯಗಳನ್ನು ಎಷ್ಟು ಗುರುತಿಸಿದರು ನೋಡಿ, ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ವೈಶಿಷ್ಟ್ಯತೆಗಳನ್ನೆಲ್ಲ ಪಟ್ಟಿ ಮಾಡ್ತಾ ಹೋದ್ರು ಹೇಳ್ತಕ್ಕಂಥದ್ದು. ಇವತ್ತು ನಮಗೆ ಇಲ್ಲಿಯ ಉತ್ಪನ್ನಗಳು ಇಲ್ಲೇ ಬಳಕೆ ಬಳಕೆ ಆಗಬೇಕು ಅಂತಕ್ಕಂಥ ಭಾಳ ಸದಾಶಯವನ್ನು ವ್ಯಕ್ತಪಡಿಸಿದ್ದಾರೆ. ಒಳ್ಳೆ ಒಳ್ಳೆ ಸಲಹೆಗಳನ್ನು ಅವರು ನೀಡಿದ್ದಾರೆ ಹೇಳ್ತಕ್ಕಂಥದ್ದು. ಸಮಾನಾಂತರ ಜಲಾಶಯದ ಬಗ್ಗೆ, ಕೆರೆ ತುಂಬ ಯೋಜನೆ, ಇವೆಲ್ಲ ಒಳ್ಳೆ ಒಳ್ಳೆಯ ಯೋಜನೆಗಳು, ಇವೆಲ್ಲ ನೀವು ಬ ಆಗಬೇಕು. ಮಾನ್ಯ ನಮ್ಮ ಸಚಿವರ ಕನಸುಗಳಿವೆಲ್ಲ ಇವೆಲ್ಲ ಈಡೇರಿದರೆ ಖಂಡಿತ ಈ ಭಾಗ ಸಮೃದ್ಧಿಯ ಸಾಮಗಾನ ಇಲ್ಲಿ ಮೊಳಗಲಿಕ್ಕೆ ಸಾಧ್ಯ ಇದೆ ಹೇಳ್ತಕ್ಕಂಥದ್ದು. ಸೊ ಇನ್ನು ಇಮಾಮ್ ಸಾಹೇಬ್ ತರುಣ ವಿದ್ವಾಂಸ, ಪ್ರಾಯಶಃ ನನಗನ್ನಿಸ್ತದೆ ಅವ್ರು ಕನ್ನಡ ವಿಷಯ ಇರಬೇಕೇನೋ ಇತಿಹಾಸ, ಕನ್ನಡ ವಿದ್ವಾಂಸರಾಗಿ ಇತಿಹಾಸ ಕ್ಷೇತ್ರಕ್ಕೆ ಕಾಲಿಟ್ಟು ಕಾರಣ ಅಂದರೆ ಈ ಕನಕಗಿರಿಯ ಸಹವಾಸ, ಸಹವಾಸ ದೋಷ. ಕನಕಗಿರಿಯಲ್ಲಿ ಅವರು ತಮ್ಮ ವೃತ್ತಿ ಜೀವನವನ್ನು ಬಹಳಷ್ಟು ನಡೆಸಿರುವುದರಿಂದ ಇಲ್ಲಿ ಅನುಸಂಧಾನ ಮಾಡ್ಕೊಂಡು ಹೋಗಿದ್ದಾರೆ. ಅವರು ಬರೀ ಸುಮ್ಮನೆ ನೌಕರಿ ಮಾಡಲಿಲ್ಲ, ಅನುಸಂಧಾನ ಮಾಡ್ತಾ, ಆದರೆ ಅವರ ವಿಚಾರಗಳು ಒಳ್ಳೆ ಇರ್ಬೋದು, ಎರಡನೇದೇನು ಅದು ಎರಡನೇ ಮಾತದು, ನಾವೆಲ್ಲ ಒಪ್ಪಬೇಕು ಅಥವಾ ಅಂತೇನಿಲ್ಲ, ಬಟ್ ಆ ಅನುಸಂಧಾನ ಭಾಳ ಮುಖ್ಯ. ಅವರು ಒಬ್ಬ ಒಬ್ಬ ಸಂಶೋಧಕನಾಗಿ, ಮತ್ತು ನಾವು ಎಲ್ಲ ಸಾಮಾನ್ಯವಾಗಿ ನೋಡಿದವರು ಒಬ್ಬ ಮುಸ್ಲಿಂ ಅಂತ ಹೇಳೋದಾಗಿದೆ. ಅದ್ರ ಜೊತೆಗೆ ಅವ್ರು ಹೇಳ್ಕೊಳ್ಳಿ ಭಾಳ ಖುಷಿಯಿಂದ ಅಲ್ಲಿ ಕನಕಾಚಲಪತಿ ಮತ್ತು ಲಕ್ಷ್ಮೀ ದೇವಿಯರ ಕಲ್ಯಾಣ ಮಹೋತ್ಸವದಲ್ಲೆಲ್ಲ ಭಾಗವಹಿಸಬೇಕಾದ್ರೆ ಅವರು ಎಲ್ಲ ಏನು ಆ ಶಾಸ್ತ್ರ ಏನಿದೆ ಅದನ್ನು ಅನುಸರಿಸಿದ್ದಾರೆ. ಅವರು ಉಪವಾಸ ಮಾಡಿದ್ದಾರೆ, ಆ ಏನು ವೃತ ನಿಯಮಗಳು ಮಾಡ್ಬೇಕು ಮಾಡ್ಕೊಂಡು ಅದನ್ನ ತಿಳ್ಕೊಂಡು ಬರೀತಾರೆ ಅವರು. ನೋಡಿ, ಇದು ನಿಜವಾದ ಒಬ್ಬ ಸಂಶೋಧಕನಿಗೆ ಇರಬೇಕಾಗಿರ್ತಕ್ಕಂಥ ಕಾಳಜಿ, ಕನಸುಗಳು. ಭಾಳ ಅದ್ಭುತ ಉತ್ಸಾಹವನ್ನು ಇಟ್ಕೊಂಡು ಅವರು ಇಡೀ ಚರಿತ್ರೆಯನ್ನು ಬೇರೆ ಆಯಾಮದಿಂದ ನೋಡ್ತಕ್ಕಂಥ ಆಗಬೇಕು ಅನ್ನೋ ವಿಚಾರವನ್ನು ಮಾಡಿದ್ರು. ಒಂದು ರೀತಿಯಲ್ಲಿ ಅವರು ಪಿ ಎಚ್ ಡಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತಾಡಿದಂಗೆ ಇತ್ತು ಇವತ್ತು. ಭಾಳ ಕ ನಮ್ಮ ಕನ್ನೇರು ಮಠದಿಂದ ಪ್ರಾರಂಭವಾಗುತ್ತೆ ಅಂತಕ್ಕಂಥದ್ದು. ಆದರೆ ನಾವೆಲ್ಲ ಮೊದಲಿಗೆ ಇದು ಆದಿ ಹಳೆ ಶಿಲಾಯುಗದಿಂದ ಕನ್ನೇರು ಮಗು ಆ ಕಬ್ಬಿಣ ಯುಗ ಶಿಲಾಯುಗ ಸಂಸ್ಕೃತಿಯಿಂದ ಪ್ರಾರಂಭವಾಗ್ತಕ್ಕಂಥ, ಅದಕ್ಕಿಂತ ಹಿಂದೆ ಕೂಡ ಇಲ್ಲಿ ಮಾನವನ ವಸತಿ ನೆಲೆ ಇತ್ತು ಅನ್ನೋದನ್ನು ನಾವು ಎಲ್ಲ ಹಿಂದೆ ಅಧ್ಯಯನಗಳಾಗಿವೆ ಹೇಳ್ತಕ್ಕಂಥದ್ದು. ಇನ್ನು ಇಲ್ಲಿ ಭಾಳ ಬಂದು ಭಾಳ ದೊಡ್ಡ ಚರ್ಚೆ ಅಂದರೆ ನಮ್ಮ ಸುವರ್ಣಗಿರಿ ಪ್ರಸ್ತಾಪ ಅಂತ. ಈ ಸುವರ್ಣಗಿರಿ ಬಗ್ಗೆ ಭಾಳ ಚರ್ಚೆಗಳಿವೆ. ದುರ್ಗಾದಾಸ್ ದುರ್ಗಾದಾಸ ಯಾದವರು ಈ ನೆಲದ ವ್ಯಕ್ತಿ, ಪ್ರತಿಯೊಂದನ್ನು ಅವರು ಕೂಡ ಇಲ್ಲಿ ಹುಟ್ಟಿ ನೋಡಿ ಬೆಳೆದಿದ್ದಾರೆ. ನಾನು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಕನಕಗಿರಿಯಲ್ಲಿ ನಾಲ್ಕೈದು ತಿಂಗಳಿದ್ದೆ ಇಲ್ಲಿ ವಸತಿ. ನನ್ನ ಪಿ ಎ ಎಂ ಫಿಲ್ ಸಂಶೋಧನಾ ಕೃತಿಗಾಗಿ ಇಲ್ಲಿ ಬಂದಿದ್ದು ಅಧ್ಯಯನ ಮಾಡಿದಾಗ ನನಗೆ ಭಾಳ ದೊಡ್ಡ ಹೆಲ್ಪ್ ಮಾಡಿರ್ತಕ್ಕಂಥದ್ದು. ನಾವು ಆಧಾರ ಇಲ್ಲಿ ಮೌರ್ಯರ ಕಾಲದ ಅವಶೇಷಗಳಿಲ್ಲ ಅನ್ನೋ ಕಾರಣದಿಂದ ಇದು ಸುವರ್ಣಗಿರಿ ಅಲ್ಲ ಅನ್ನೋದನ್ನ ಮೇಲ್ಮಟ್ಟಕ್ಕೆ ಹೇಳ್ತೇವೆ. ಅಂಜನಾದ್ರಿ ಪ್ರಸಂಗ ಬಂದಾಗ ನಾವು ಅಂಜನಾದ್ರಿ ಇದು ಆಂಜನೇಯ ಜನ್ಮಸ್ಥಳ ಅಂತೇಳಿ ನಾವೆಲ್ಲ ವಾದ ಮಾಡಿದಾಗ ಅವ್ರು ನನಗೆ ಒಂದು ಸ್ವಲ್ಪ ಫೋನ್ ಮಾಡಿ ಭಾಳ ತರಾಟೆ ತೆಗೆದುಕೊಂಡ್ರು, ಬೈದ್ಬಿಟ್ರು. ನೀವು ಇತಿಹಾಸಕಾರ, ನಿಮ್ಗೆ ಹೆಂಗೆ ಬೇಕು ಹಂಗೆ ತೀರಿಸಿ ಬಿಡ್ತೀರಿ ನಿಮ್ಮ ಇತಿಹಾಸನ. ಅಲ್ಲಿ ಅಂಜನಾದ್ರಿ ಆದ್ರೆ ಪುರಾಣಗಳು ನಂಬುತ್ತೀರಿ, ಇಲ್ಲಿ ಕನಕಗಿರಿ ವಿಷಯಕ್ಕೆ ಬಂದಾಗ ಪುರಾಣಗಳು ನಂಬೋದಿಲ್ಲ ನೀವು. ಸ್ಕಂದ ಪುರಾಣದಾಗ ಇದೆ ಅಲ್ಲ ಸುವರ್ಣಗಿರಿ ಅಂತ ಇದೆ, ನೀವು ಯಾಕೆ ಇದನ್ನ ಹೇಳಲ್ಲ? ನೀವು ಅಲ್ಲಿ ಅಂಜನಾದ್ರಿ ಬಂದು ನಿಮ್ಗೆ ಹೆಂಗೆ ಬೇಕು ಹಂಗೆ ತಿರ್ಕೊಂತ ಹೋಗ್ತೀರ ಇತಿಹಾಸ.
ಅಂತೇಳಿ ಭಾಳ ಅವರ ಆಕ್ರೋಶ. ಈ ನೆಲದ ಬಗ್ಗೆ ಪ್ರೀತಿ ಇದೆ, ಕಾಳಜಿ ಇದೆ, ಆ ಕಾಳಜಿಯನ್ನು ಅವರು ವ್ಯಕ್ತಪಡಿಸ್ತಾರೆ. ಆದರೆ ಇಮಾಮ್ ಅವರು ಹೇಳಿದ್ರು, ನಾನು ಶಾಸನಗಳಲ್ಲಿ ಇಲ್ಲ ಅಂತ. ಇದೆ, ಒಂದು ಶಾಸನದಲ್ಲಿ ಇದೆ. ಆ ಪ್ರಸ್ತಾ ಪ್ರಾರಂಭಿಕ ಶ್ಲೋಕ ಇದೆ, ಮತ್ತು ಸ್ವರ್ಣಗಿರಿ ಸಸ್ಯ ನಾರಸಿಂಹಸ್ಯ ಶಾಸನಂ ಅಂತಲೇ ಸ್ಟಾರ್ಟ್ ಆಗುತ್ತೆ. ಸ್ವರ್ಣಗಿರಿ ಶ ನಾರಸಿಂಹ ಅಂತಲೇ ಸ್ಟಾರ್ಟ್ ಆಗುತ್ತೆ. ಮತ್ತು ನಮ್ಮ ವಿರಕ್ತ ಮಠಕ್ಕೆ ಸುವರ್ಣಗಿರಿ ಅಂತಕ್ಕಂಥ ಪರಂಪರೆಗಳಿದೆ. ಆದರೆ ಸುವರ್ಣಗಿರಿ ಅನ್ನೋದು ಸತ್ಯ ಇದೆ, ಅದು ಅದು ಶಿಷ್ಟ ರೂಪದಲ್ಲಿ ಸುವರ್ಣಗಿರಿ ಕರೆಯಲಾಗಿದೆ ಇತ್ತು. ಬಟ್ ಮೌರ್ಯರ ಕಾಲದ ಸುವರ್ಣಗಿರಿ ಹೌದಾ ಅಲ್ಲ ಅನ್ನೋದ್ರ ಬಗ್ಗೆ ಜಿಜ್ಞಾಸೆಗಳಿವೆ ಹೇಳ್ತಕ್ಕಂಥದ್ದು. ಅದನ್ನು ನಾವು ನಿರ್ಧಾರ ಮಾಡಬೇಕು. ಜೊನಗಿರಿ, ಆಂಧ್ರದ ಜೊನಗಿರಿ ಬಗ್ಗೆ ಹೇಳ್ತಾರೆ. ಇನ್ನೂ ವಿಚಿತ್ರ ಅಂತ ಹೇಳಿದ್ರೆ ಕೆಲವು ವಿದ್ವಾಂಸರು ಹೇಳಿದ್ರು, ಇದು ಕರ್ ಇಂಡಿಯಾದಾಗ ಇಲ್ಲ, ಇದು ಸುವರ್ಣಗಿರಿ ಇದ್ದದ್ದು ಶ್ರೀಲಂಕಾದಲ್ಲಿ ಅಂತೇಳಿ ಕೆಲವು ಇತಿಹಾಸಕಾರ ಪ್ರೊಫೆಸರ್. ಇನ್ನು ಇತ್ತೀಚೆಗೆ ಇತ್ತೀಚಿನ ವಾದಗಳು ತೀರಾ ಇತ್ತೀಚಿನ ಎಲ್ಲ ಇಟ್ಕೊಂಡು ನಮ್ಮ ಚಿತ್ತಾಪುರ, ಗುಲ್ಬರ್ಗ ಜಿಲ್ಲೆ ಚಿತ್ತಾಪುರ್ನಲ್ಲಿ ಸನ್ನತಿ ಅಂತ ಚಂದ್ರಲಾ ಪರಮೇಶ್ವರ ದೇವಸ್ಥಾನ ಇದೆ, ಸನ್ನತಿ ಇದೆಯಲ್ಲ, ಬೌದ್ಧ ಸ್ತೂಪಗಳಿವೆ, ಅಶೋಕನ ಶಿಲ್ಪ ಇದೆ, ಅಶೋಕನ ನಾಲ್ಕು ಶಾಸನಗಳು ಸಿಕ್ಕಿವೆ. ಹೀಗಾಗಿ ಸನ್ನತಿನೇ ಅದು ಸುವರ್ಣಗಿರಿ ಅನ್ನೋದನ್ನು ಖಚಿತವಾಗಿ ಇವಾಗ ಬಹಳ ವಿದ್ವಾಂಸ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಅಷ್ಟು ಶಾಸನಗಳಿವೆ, ಅಷ್ಟು ಅಶೋಕನ ಶಿಲ್ಪನೇ ಸಿಕ್ಕಿದೆ ರೀ. ಇಡೀ ನಮ್ಮ ದೇಶದಲ್ಲಿ ಒಂದು ಎರಡೇ ಅಶೋಕನ ಶಿಲ್ಪ ಸಿಕ್ಕಿರೋದು, ಪೂರ್ಣ ರೂಪದ ಅಶೋಕನ ಶಿಲ್ಪ ಸಿಕ್ಕಿರೋದು, ಹನ್ನೆರಡು ಬುದ್ಧನ ವಿಗ್ರಹಗಳು ಸಿಕ್ಕಿರೋದು ಆ ಸನ್ನತಿಯಲ್ಲಿ. ಹಾಗಾಗಿ ಅದು ಸುಮಾರು ಮುನ್ನೂರ ಐವತ್ತು ಬ್ರಾಹ್ಮಿ ಲಿಪಿ ಶಾಸನಗಳು ಸಿಕ್ಕಿವೆ ಶಾತವಾಹನರ ಕಾಲದ. ಸೊ ಹೀಗಾಗಿ ಅದು ಇದೆ. ಆದರೆ ಕನಕಗಿರಿ ಆ ದೃಷ್ಟಿಯಿಂದ ಇನ್ನೂ ಜಿಜ್ಞಾಸೆ ಉಳಿಸ್ಕೊಂಡಿದೆ. ನಾನು ಯಾವಾಗ ದುರ್ಗಾದಾಸ್ ಅವ್ರು ನನಗೆ ಬೈದ್ಬಿಟ್ರು, ಆಗ ನಂತರ ನಾನು ಕನಕಗಿರಿ ಬಗ್ಗೆ ಒಂದು ಲೇಖನ ಬರೀಬೇಕಾದಾಗ ಅದು ಜಿಜ್ಞಾಸೆ ಮತ್ತೆ ಉಳಿಸ್ಕೊಂಡು ಹಂಗೆ ಇಟ್ಕೊಂಡಿದ್ದೀನಿ, ಪೆಂಡಿಂಗ್. ಇದು ಸುವರ್ಣಗಿರಿಯೇ ಅಂತ ಪ್ರಶ್ನೆ ಹಾಕ್ಕೊಂಡು ಅದು ಹಂಗೆ ಇಟ್ಕೊಂಡಿದ್ದೀನಿ. ಅದು ನೋಡೋಣ ಇನ್ನೂ ಎಷ್ಟು ದಿವಸ ಅದಕ್ಕೆ ಒಂದು ಬೇರೆ ಬೇರೆ ಆಕಾರಗಳು ದೊರೆತಾಗ ಅದು ಅಂತಿಮವಾದ ತೀರ್ಮಾನ ಬರ್ತದೆ. ಸೊ ಹಾಗೆ ಅದು ಒಟ್ಟಿನಲ್ಲಿ ದುರ್ಗಾದಾಸ್ ಅವರ ವಿಚಾರವನ್ನು ಕೂಡ ನಾವು ಸ್ವೀಕರಿಸಬೇಕಾಗತ್ತೆ. ಹಿರಿಯರು ಅವರು ಇಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದರು ಬಹು ಬಹು ದಿವಸಗಳಿಂದ ಹೇಳ್ತಕ್ಕಂಥದ್ದು. ಸೊ ಅನೇಕ ಹೊಸ ಹೊಸ ವಿಚಾರಗಳನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ, ಅದೆಲ್ಲ ಆಗಬೇಕಾಗತ್ತೆ. ಇನ್ನೊಂದು, ನಾನು ಇತ್ತೀಚೆಗೆ ಕನಕಗಿರಿಗೆ ಬ ಬರೆದಾಗ ಇನ್ನೊಂದು ಕನಕಗಿರಿಯ ಹೆಗ್ಗಳಿಕೆಗೆ ಒಂದು ಆ್ಯಡ್ ಮಾಡಿದ್ದೇನೆ, ಒಂದು ಕೋಡನ್ನು ಸೇರಿಸಿದ್ದೀನಿ. ಅದೇನು ಅಂತ ಹೇಳಿದ್ರೆ, ಇದು ಕುಮಾರರಾಮನ ಜನ್ಮಸ್ಥಳ ಅಂತ ಹೇಳಿ ಹೊಸ ಆರ್ಟಿಕಲಲ್ಲಿ ಇದು ಹೇಳಿದ್ದೀನಿ. ಗಂಡುಗಲಿ ಕುಮಾರರಾಮನ ಜನ್ಮಸ್ಥಳ ಹೇಗೆ ಅಂತ ಹೇಳಿದ್ರೆ, ಅವನ ತಾಯಿ ಹರಿಯಲಾದೇವಿ ಕನಕಗಿರಿಯ ಗುಜ್ಜಲ ವಂಶದವಳು. ಕೈಫಿಯತ್ತುಗಳಲ್ಲಿ ಕುಮಾರರಾಮನ ಸಾಂಗತ್ಯಗಳೆಲ್ಲ ಬರ್ತದೆ. ಆಕೆ ಎಲ್ಲಿ ಆಕೆ ಅಂದರೆ ಕನಕಗಿರಿಯ ಗುಜ್ಜಲ ವಂಶದವಳು. ಮತ್ತು ಕನಕಗಿರಿ ಗುಜ್ಜಲ ವಂಶದ ಆಕೆ ಇರುವುದರಿಂದ ಆಕೆಯ ಹಿರಿಯ ಮಗ ಎಲ್ಲಿ ಹುಟ್ಟಿರ್ತಾನೆ? ತವ್ರ ಮನೆಯಲ್ಲೇ ಹುಟ್ಟಿರ್ತಾನೆ. ಹೀಗಾಗಿ ಕನಕಗಿರಿಯಲ್ಲಿ ಕುಮಾರರಾಮ, ಗಂಡುಗಲಿ ಕುಮಾರರಾಮನ ಜನನಾಗಿದೆ. ಹಾಗಾಗಿ ಕನಕಗಿರಿ ಕುಮಾರರಾಮನ ಜನ್ಮಸ್ಥಳ ಇದು. ಹೊಸದಾಗಿ ನಾವು ಇನ್ಮೇಲೆ ಅದನ್ನು ಪ್ರಚಾರ ಮಾಡಬೇಕು. ಕುಮ್ಮಟ ದುರ್ಗಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಷ್ಟೇ ಅವನನ್ನು ಕೊಟ್ಟಿರ್ತಕ್ಕಂಥ, ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಸ್ಥಳ ಕನಕಗಿರಿ ಅಂತ ಹೇಳೋದು. ಹಾಗಾಗಿ ಅದು ಒಂದು ಹೊಸ ಹೆಗ್ಗಳಿಕೆ ಹೇಳ್ತಕ್ಕಂಥದ್ದು. ಇನ್ನು ಆಮೇಲೆ ಒಂದು ಒಂದು ಸತ್ಯ ಸಂಗತಿಯಲ್ಲಿ ನಮಗೆ ಅಲ್ಲಾಗಿರಿ ಅವರು ಇದ್ದಾರೆ, ಭಾಳ ಕನಕಗಿರಿಯ ಸಾಹಿತ್ಯದ ಮೂಲಕ ಅದ್ಭುತ ಕೆಲಸ ಮಾಡಿದ್ದಾರೆ. ಸಾಮರಸ್ಯದ ಮೇಲೆ ಕೂಡ ಬಹಳ ಕೆಲಸ ಮಾಡಿ ಮಾಡ್ತೀವಿ ಮಾಡಿದ್ದಾರೆ. ಒಂದು ಸಂಗತಿ, ಎರಡು ಎರಡು ವಿವಾದಾಸ್ಪದವಾದ ಕಟ್ಟಡಗಳಿವೆ ಇಲ್ಲಿ. ಈ ಸಂದರ್ಭದಲ್ಲಿ ನಾನು ಹೇಳೋದು ಬಿಡೋದು ಬೇಗ ಸ್ವಲ್ಪ ಗೊಂದಲನೇ ಇದೆ. ಒಂದು ಸಮಾಧಿ, ಒಂದು ಮಸೀದಿ, ಇವೆರಡು ಉಲ್ಟಾ ಪಲ್ಟಾ ಆಗಿಬಿಟ್ಟವು. ಇಮಾಮ್ ಅವರು ಇದನ್ನು ಗಮನಿಸಬೇಕು. ಒಂದು ಸಮಾಧಿ, ಒಂದು ಮಸೀದಿ, ಅವ್ರದ್ದು ಇವರು, ಇವ್ರದ್ದು ಅವ್ರಿಗೆ ಸೇರ್ಬಿಟ್ಟವು. ಇದನ್ನ ಬಗೆಹರಿಸ್ಕೊಂಡ್ರೆ ಸಮಸ್ಯೆಯನ್ನ ನಾವು ಇಲ್ಲಿ ಚರಿತ್ರೆ ಮತ್ತೆ ಹೊಸ ಆಯಾಮಗಳನ್ನು. ಸಮಾಧಿ ನಾನು ಮೊದಲಿಂದ ಪ್ರತಿಪಾದಿಸ್ತಾ ಬರ್ತಾ ಇದ್ದೀನಿ, ಅದು ಅಲ್ಲಾಗಿರಿರಾವ್ರವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಅದು ಅದು ಶಿವಾಜಿಯ ಅಣ್ಣ ಸಂಭಾಜಿದು. ಸಂಭಾಜಿ ಬಿಜಾಪುರದ ಅಫ್ಜಲ್ ಖಾನನ ಜೊತೆ ಕನಕಗಿರಿ ಮೇಲೆ ದಾಳಿ ಮಾಡಿದ ಯುದ್ಧದಲ್ಲಿ ಸತ್ತು ಹೋಗ್ತಾನೆ. ಅವನ ಸಮಾಧಿ ಇಲ್ಲೇ ಹಳ್ಳದ ದಂಡೆಗೆ ಮಾಡಲಾಗಿದೆ ಅನ್ನೋದು ಒಂದು ಇಲ್ಲಿನ ಜನ ನಂಬಿಕೆ ಇದೆ. ಆ ನಂಬಿಕೆನ ಇಟ್ಕೊಂಡು ನಾನು ಎಲ್ಲ ಮರಾಠ ದಾಖಲೆಗಳನ್ನು ಚೆಕ್ ಮಾಡಿದಾಗ ಗೊತ್ತಾಗಿದೆ ಇಲ್ಲೇ ಸತ್ತಿದ್ದಾನೆ, ಎಲ್ಲ ಎವಿಡೆನ್ಸ್ ಇವೆ ನನ್ನ ಹತ್ರ. ಹುಲಿ ಇದ್ರದ ಕೊನೆ ಅರಸರಾಗಿರ್ತಕ್ಕಂಥ ರಂಗಪ್ಪ ನಾಯಕರನ್ನು ಭೇಟಿಯಾಗಿದ್ದಾನೆ ತೊಂಬತ್ತೆರಡರಲ್ಲಿ ಭೇಟಿ, ಅವರು ಕೂಡ ಇದನ್ನೇ ಹೇಳಿದ್ರು. ಮತ್ತು ಅಲ್ಲಾಗಿರಾಜು ಭಾಳ ಸ್ಪಷ್ಟವಾದ ಈ ವಿಚಾರದಾಗ ಅವರು ಅದು ಇವತ್ತು ಬೇರೆ ಹೆಸರಿನಿಂದ ಗೋರಿ ಅಂಥೇಳಿ ಕರಿತಾ ಪೂಜೆ ಆಗ್ತಾ ಇದೆ. ಇದು ಒಂದು ತಪ್ಪು. ಇನ್ನೊಂದು ಕಟ್ಟಡ ಏನು ಎರಡು ಮಸೀದಿಗಳು ಹೇಳ್ತಾರಲ್ಲ, ಅದರ ತಲವಿನ್ಯಾಸ ನೋಡ್ರಿ, ಸ್ಪಷ್ಟವಾಗಿ ಮಸೀದಿನೇ ಅದು, ಯಾವುದು ದೇವಸ್ಥಾನದ ಹಂಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ದೇವಸ್ಥಾನ ಗರ್ಭಗೃಹ, ಅಂತರಾಳ, ಸಭಾ ಮಂಟಪ ಹಿಂಗಿರ್ಬೇಕು. ಅದು ಎಕ್ ಚೌಕವಾಗಿರ್ತಕ್ಕಂಥ ಕಟ್ಟಡ ಹಿಂದೆ ಹಿಂದ್ಗಡೆ ಹೋಗಿದೆ. ಅದು ಯಾವ ಕಾಲದಲ್ಲಿ ಆಗಿದ್ದು ಅದು ನೋಡ್ರಿ. ಬಿಜಾಪುರದ ಎಲ್ಲ ಮಸೀದಿಗಳನ್ನು ನೋಡ್ರಿ, ಆದಿಲ್ ಶಾಹಿ ವಾಸ್ತು ಶೈಲಿಯಲ್ಲಿದೆ ಅದು. ಅದು ಮಸೀದಿ ಕಟ್ಟಡನೇ, ಎರಡನೇ ಮಾತೇ ಇಲ್ಲ. ಆದರೆ ಇವತ್ತು ಕಾಂಟ್ರವರ್ಸಿ ಕೋರ್ಟ್ನಲ್ಲಿ ಇದೆ ಅದು. ನಾ ನಾ ಹೇಳಿದ್ರೆ ಮತ್ತೇನು ಸಮಸ್ಯೆ ಆಗುತ್ತೇನೋ. ಹಾಗಾದ್ರೆ ಎದಕ್ಕೆಲ್ಲ ರಥಗಳು ಬಂದವು ಅನ್ನೋದನ್ನು ಭಾಳ ಪ್ರಶ್ನೆ ಮಾಡ್ತಾರೆ. ಯಾಕೆ ರಥ ಯಾಕೆ ಬರಬಾರ್ದು ಅಂತ ಹೇಳಿ. ಬಿಜಾಪುರದ ಆದಿಲ್ ಶಾಹಿಗಳು ಎಷ್ಟೊಂದು ಸೌಹಾರ್ದತೆಯನ್ನು ಪ್ರತಿಪಾದಿಸಿದವರು. ಬಿಜಾಪುರ ಆದಿಲ್ ಶಾಹಿಗಳು ಅರಸರು ತಮ್ಮ ಸಾಹಿತ್ಯ ಅಲ್ಲಿ ನರಸಿಂಹನನ್ನು ಪೂಜೆ ಮಾಡಿದ್ದಾರೆ. ಅವರು ಎಷ್ಟೊಂದು ಹಿಂದೂ ದೇವತೆಗಳನ್ನು ಗೌರವಿಸಿದ್ದಾರೆ. ಅವರ ಸಾಹಿತ್ಯದಲ್ಲಿ ಹಿಂದೂ ಸಾಹಿತ್ಯ, ಸೌ ಹಿಂದೂ ಕನ್ನಡ ಎಲ್ಲವನ್ನೂ ಬಳಸಿದ್ದಾರೆ. ಅವ್ರ ಕಾಲದಲ್ಲಿ ಆಗಿದ್ದದು. ಶಹಜಿ ಆಮೇಲೆ ಕನಕಗಿರಿ ದಾಳಿ ಮಾಡಿ ಉಡಿಚ ಉಡುಚಪ್ಪ ನಾಯಕನ ಸೋಲಿಸಿ ವಶಪಡಿಸ್ಕೊಳ್ತಾನೆ. ತನ್ನ ಆದಿಂದ ಇಟ್ಕೊಂತಾನೆ ಅವನು. ಜಾಗೀರ್ ಆಯ್ತು ಅವನಿಗೆ ಅದು. Bengaluru ಜಾಗೀರ್ನಲ್ಲಿ ಕನಕಗಿರಿನ ಸೇರಿತ್ತದು. ಅವಾಗ ಆ ನಿರ್ಮಾಣ ಆಯ್ತದು. ಅದು ನಿರ್ಮಾಣ ಮಾಡ್ಬೇಕಾದ್ರೆ ಪ್ಲ್ಯಾನು, ಅದು ಆರ್ಕಿಟೆಕ್ಟ್ ಬಂದವರೆಲ್ಲ ಬಿಜಾಪುರದವರೇ ಬಂದು ಕಟ್ಟಿದ್ದಾರೆ ಅದನ್ನು. ಅವಾಗ ಇದು ನರಸಿಂಹನ ಕ್ಷೇತ್ರ. ಬಿಜಾಪುರದ ಆದಿಲ್ ಶಾಹಿಗಳು ನರಸಿಂಹನನ್ನ ಆರಾಧಿಸ್ತಾ ಇದ್ರು ಬಿಜಾಪುರದಲ್ಲಿ. ಅಲ್ಲಿ ಝರಣಿ ನರಸಿಂಹ ಅಂತ ಇದೆ, ಇಲ್ಲಿ ನರಸಿಂಹ. ಈಗ ಈ ಪರಂಪರೆಗೆ ಧಕ್ಕೆ ಬರಬಾರ್ದು. ಇಲ್ಲಿ ಏನೇ ಕಟ್ಟಡ ಕಟ್ಟಿದ್ರು ಕೂಡ ಅದು ಇಲ್ಲಿಯ ಲಕ್ಷಣಗಳನ್ನು ಇಟ್ಕೊಂಡು ಕಟ್ಟಬೇಕು ಅಂತೇಳಿ ಆ ಕಡೆ ಈ ಕಡೆ ರಥದ ಮಾದರಿಗಳನ್ನು ಕುಂದಿರಿಸಿದ್ದಾರೆ. ಅಲ್ಲಿ ಅಧಿಷ್ಠಾನ ಸಂಪೂರ್ಣ ಹಿಂದೂ ಮಾದರಿಯಲ್ಲಿದೆ. ಮೇಲಿನ ಕಟ್ಟಡ ಅದು ಏನಾಗ್ತದೆ, ಇಸ್ಲಾಂ ಶೈಲಿಯಲ್ಲಿದೆ. ಇದಕ್ಕೆ ಇಂಡೋ ಸಾರ್ಸನಿಕ್ ಶೈಲಿ. ನಮ್ಮ ಹಂಪಿಯಲ್ಲಿರ್ತಕ್ಕಂಥ ರಾಣಿ ಮಹಲ್ ಇದೆ, ಆ ಗಜಶಾಲೆ ಎಲ್ಲ ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ಕಟ್ಟಿರ್ತಕ್ಕಂಥ ಒಂದು ಅದ್ಭುತ ಕಟ್ಟಡ ಅದು. ಸೊ ಹೀಗೆ ಈ ಎರಡು ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡ್ಬಿಟ್ರೆ ನಾವು ಕನಕಗಿರಿಯ ಹೊಸ ಆಯಾಮಗಳನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ ಹೇಳ್ತಕ್ಕಂಥದ್ದು. ಸೊ ಹೀಗೆ ಇನ್ನು ಹೀಗೆ ಒಟ್ಟಾರೆ ಕೃಷ್ಣ ಪಾರಿಜಾತ ಬಗ್ಗೆ ಇನ್ನೊಂದು ಮಾತು ನಾನು ಹೇಳಲೇಬೇಕು. ಇದನ್ನು ಆರ್ ಜಿ ಕುಲಕರ್ಣಿ ಅವರು ಮೊದಲಿಗೆ ಅದನ್ನು ಪ್ರಕಟಿಸಿದ್ರು ಅದನ್ನು. ಆಮೇಲೆ ಕಲಬುರಗಿ ಅವರು ರಿಪೀಟ್ ಓದಬೇಕಾದಾಗ ಅವ್ರಿಗೆ ಸಡನ್ಲಿ ಒಂದು ಫ್ಲ್ಯಾಶ್ ಆಯಿತು, ಇದು ಎಲ್ಲಿ ಕಂಪ್ಲೀಟ್ ಆಯ್ತು ಅಂದ್ರೆ ಕನಕಗಿರಿಯಲ್ಲಿ ಅಂತ ಅದರಲ್ಲಿ ಬರ್ತದೆ, ಹಿರೇರಂಗಪ್ಪ ನಾಯಕನ ಆಶಯದ ಮೇರೆಗೆ ಅವು ಕಟ್ಟಿದ ಅಂತೇಳಿ. ಅದನ್ನು ಹೀಗಾಗಿ ಅದನ್ನು ಆ ಕ್ರೆಡಿಟ್ ಕಲಬುರಗಿಯವ್ರಿಗೆ ಹೋಗ್ತದೆ. ಅದನ್ನು ನೋಡ್ಕೊಂಡು ನಾನು ನನ್ನ ಪ್ರಬಂಧದಲ್ಲಿ ಅದನ್ನು ಕೂಡ ನಾನು ಉಲ್ಲೇಖ ಮಾಡಿದ್ದೇನೆ, ಅದು ಇಲ್ಲೇ ಕಂಪ್ಲೀಟ್ ಆಯಿತು ಅಂತಕ್ಕಂಥದ್ದು. ಸೊ ಆದರೆ ಅದು ಯಾಕೆ ಪ್ರಚಾರ ಆಗಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ ಹೇಳ್ತಕ್ಕಂಥದ್ದು. ಇನ್ನು ವಾಸ್ತುಶಿಲ್ಪ ಕಲೆ ಬಗ್ಗೆ ಹೇಳಿದರು. ನಮ್ಮ ಕನಕಗಿರಿ ಹೇಗಿದೆ ಅಂತ ಹೇಳಿದ್ರೆ ಮಿನಿ ಹಂಪಿ ಇದು, ಮಿನಿ ಹಂಪಿ. ಅಲ್ಲಿ ಅವರು ಸಾಮ್ರಾಟರು, ಇವರು ಸಾಮಂತರು. ಅವ್ರು ಹೆಂಗ ಹಂಪಿಯನ್ನು ಅದ್ಭುತ ದೇವಸ್ಥಾನಗಳನ್ನು ಕಟ್ಟಿದ್ರು, ಯಾಕಂದ್ರೆ ಸಾಮ್ರಾಟರು ಅವರು, ಇವರು ಸಾಮಂತರು, ಇವರು ಇವರಿಗೆ ಆರ್ಥಿಕ ಲಿಮಿಟೇಷನ್ಸ್ಗಳಿದೆ. ಹೀಗಾಗಿ ಇದೊಂದು ದೇವಾಲಯವನ್ನು ಅತ್ಯಂತ ಪರಿಪೂರ್ಣ ವಿಜಯನಗರದ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಉತ್ಕೃಷ್ಟ ಮಾಡೆಲ್ ಇದು. ಇಲ್ಲಿ ಪೇಂಟಿಂಗ್ಸ್ ಇದೆ, ಗಾರೆ ಶಿಲ್ಪ ಇದೆ, ಆಮೇಲೆ ಮೂರ್ತಿ ಶಿಲ್ಪಗಳಿವೆ, ಪ್ರಾಕಾರ ಎಲ್ಲವೂ ಕೂಡ ವಿಜಯನಗರದ ದೇವಾಲಯಗಳು ಹೆಂಗಿದೆ ಹಂಗಿದೆ, ಅದಕ್ಕಿಂತ ಸೊಗಸಾಗಿದೆ, ಭಾಳ ಅದ್ಭುತ. ಗಾರೆ ಶಿಲ್ಪಗಳೇನಿದೆಯಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಇಷ್ಟು ಸಂಖ್ಯೆಯ ಗಾರೆ ಶಿಲ್ಪಗಳು ಯಾವ ದೇವಾಲಯದಲ್ಲೂ ಇಲ್ಲ. ಮತ್ತು ಅವುಗಳ ಸೊಗಸುಗಾರಿಕೆ ಎಷ್ಟು ಚಂದ ಇವೆ ಅಂತ ಹೇಳಿದ್ರೆ ಆಗ ಹಂಪಿಯಲ್ಲಿ ಕೂಡ ಇಲ್ಲ. ಹಂಪಿಯಲ್ಲೆಲ್ಲ ಆಮೇಲೆ ಹದಿನೆಂಟು ಹದಿನೇಳು ಶತಮಾನದಲ್ಲೆಲ್ಲ ಪುನಃ ರಿಪೇರಿ ಮಾಡಿ ಬ್ರಿಟಿಷ್ ಅಧಿಕಾರಿಗಳೆಲ್ಲ ಕೆಡಿಸಿಬಿಟ್ಟಿದ್ದಾರೆ. ಬಟ್ ನಮ್ಮ ಒರಿಜಿನಲ್ ದುರಂತ ಅಂದ್ರೆ ಏನಂದರೆ, ಜಾತ್ರೆ ಟೈಮ್ನಲ್ಲಿ ಆ ಗೊಂಬೆಗಳ ಮೇಲೆ ನಿಚ್ಚಣಿಕೆ ಇಡ್ತಾರೆ, ಸುಣ್ಣ ಬಡಿತಾರೆ. ಒಂದು ಸಲ ಮೂಗು ಮುರಿತೈತೆ, ಮರು ದಿವಸ ಕಿವಿ ಮುರಿದು ಹೋಗ್ತದೆ. ಹಿಂಗೆಲ್ಲವನ್ನು ಇದನ್ನು ಯಾರು ಮುಸ್ಲಿಮ್ಸ್ ಹಾಳು ಮಾಡಿಲ್ಲ, ಏನಿಲ್ಲ, ನಾವೇ ಹಾಳು ಮಾಡ್ತೀವಿ, ನಮ್ಮವರೇ ನಮ್ಮ ಪೂಜೆ ಮಾಡೋದು, ಹಾಳು ಮಾಡೋದು, ಇಂಥ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಆದರೆ ಇಂಥೊಂದು ಅದ್ಭುತ ಸ್ಥಳವನ್ನು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ನಮ್ಮ ಮೇಲೂ ಕೂಡ ಇದೆ. ಸರ್ಕಾರದ ಜೊತೆಗೆ ಆ ಕೆಲಸವನ್ನು ನಾವೆಲ್ಲ ಮಾಡೋಣ. ಕನಕಗಿರಿ ಒಂದು ಭವ್ಯ ಪರಂಪರೆ, ಇತಿಹಾಸದ ಪ್ರತೀಕ, ನಮ್ಮ ನಾಡಿನ ಒಂದು ಅದ್ಭುತವಾದ ಸ್ಥಳ ಇದು. ಇದು ನಮ್ಮದು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಇಂಥ ಒಂದು ಕನಕಗಿರಿಯ ಈ ಉತ್ಸವದ ಸಂದರ್ಭದಲ್ಲಿ ಕನಕಗಿರಿಯ ಚರಿತ್ರೆ ಮತ್ತು ಪರಂಪರೆಯನ್ನು ನಮ್ಮ ಆಧುನಿಕತೆಯೆಡೆಗೆ ಅಥವಾ ಅಭಿವೃದ್ಧಿಯೆಡೆಗೆ ಮುಖಾಮುಖಿಗೊಳಿಸಲಿಕ್ಕೆ ಇಂಥ ವಿಚಾರ ಸಂಕಿರಣಗಳು ಸಾಧ್ಯತೆಯನ್ನು ಉಂಟು ಮಾಡಲಿ ಅಂತ ಆಶಿಸ್ತಾ, ನನಗೆ ಕರೆದು ಅವಕಾಶ ನೀಡಿದ್ದಕ್ಕಾಗಿ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕಾಡಳಿತಕ್ಕೆ, ಮಾನ್ಯ ಸಚಿವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕನಕಗಿರಿ ಕೇವಲ ಐತಿಹಾಸಿಕ ಪರಂಪರೆ ಪ್ರತೀಕವಾಗದೆ ಅದೊಂದು ಸಾಂಸ್ಕೃತಿಕ, ಸಾಹಿತ್ಯ, ಆರ್ಥಿಕ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಬದಲಾಗಲಿ, ಆ ನಿಟ್ಟಿನಲ್ಲಿ ಸರ್ಕಾರ ಚಿಂತಿಸಲಿ ಅಂಥೇಳಿ ಬಹಳ ಅರ್ಥಗರ್ಭಿತವಾದಂತಹ ಮಾತುಗಳನ್ನು ಅಧ್ಯಕ್ಷಪರ ಭಾಷಣವನ್ನು ಮಾಡಿದಂತಹ ಶ್ರೀ ಡಾಕ್ಟರ್ ಶರಣಬಸಪ್ಪ ಕೋಲ್ಕರ್ ಸರ್ ಅವರಿಗೆ ವೇದಿಕೆ ಪರವಾಗಿ ಧನ್ಯವಾದಗಳು. ಈಗ ಈ ವೇದಿಕೆಯ ಕೊನೆಯ ಘಟ್ಟ ವಂದನಾರ್ಪಣೆ.